Hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ chennai shopping mall ಏನಿದೆ ಅಲ್ಲ, ಇನಾಗ್ರೇಷನ್ಗೆ Rachitha ram ಬಂದಿದೆ. ಏನೇನು ನಡೆಯುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗ್ತೀನಿ ನೋಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬಿಡಿ ಗೈಸ್. ಗೈಸ್ ಬನ್ನಿ ಗೈಸ್, ಹೋಗೋಣ. Rachitha ರಾಮ್ನ ತೋರಿಸ್ತೀನಿ, ಬನ್ನಿ ಬನ್ನಿ ಬನ್ನಿ. Chennai shopping mall ನಮ್ಮ ದಾವಣಗೆರೆಯಲ್ಲಿ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾ ಇದೆ. ಸೊ ಅದ್ರದ್ದೊಂದು ಸಣ್ಣ ತುಣುಕು. ಸೊ ಇನ್ನೊಂದು ಅದ್ರ ಒಳಗೆ ಹೋಗಿ ಒಂದು ಕಂಪ್ಲೀಟ್ ಒಂದು ಬ್ಲಾಗ್ ಮಾಡ್ತೀನಿ. ಸೊ ಗೈಸ್ ನೋಡ್ತಾ ಇದ್ದಾರಲ್ಲ, ತುಂಬ ಜನ ಸೇರಿದ್ದಾರೆ. ನಾನು ಹಿಂದೆ ನೋಡ್ಬೋದು ನೋಡಿ, ತುಂಬ ಜನ ಸೇರಿದ್ದಾರೆ. ನಂದು ವರ್ಕ್ ಆಗ್ತಾ ಇಲ್ಲ.
Gentlemen, ಬರ್ಲಿ ಜೋರಾದ ಚಪ್ಪಾಳೆ. ನಿಮ್ಮ ಮುಂದೆ ನಮ್ಮ beauty queen, the very talented Rachitha Ram ಅವರು. So ladies and gentlemen, finally mall inauguration ಅನ್ನ ಮುಗಿಸಿ ಮತ್ತೊಮ್ಮೆ ನಿಮ್ಮ ಮುಂದೆ ಬಂದಿದ್ದಾರೆ ನಮ್ಮ beauty queen, the dimple queen Rachitha Ram ಅವರು. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರ್ಲಿ. Come on, everyone!
ಸಾರಿ, ಒಂದ್ ನಿಮಿಷ. ನಿಮ್ಗೆಲ್ಲ ಕಾಯಿಸಿದ್ದಕ್ಕೆ. ಇವತ್ತು ಈ ಮೂರು ಜನ ಹೆಣ್ಮಕ್ಳ ಜೊತೆ, ನಮ್ಮ ದಾವಣಗೆರೆಯ ಹೆಣ್ಮಕ್ಳ ಜೊತೆ ಈ ಒಂದು ಉದ್ಘಾಟನೆ ಸಮಾರಂಭ ನಡೀತು. ಆ್ಯಂಡ್ ಇವ್ರು ಮೂರು ಜನಕ್ಕೂ thanks ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಮತ್ತೊಮ್ಮೆ ಯಾವ್ದಾದ್ರು ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸಿಗೋಣ. ಕರ್ಸ್ಕೊಂತೀರಾ ಅಲ್ವಾ ನನ್ನ? ಸೊ ಈ ಒಂದು Chennai shopping mall, ಒಂದ್ ನಿಮಿಷ, 99 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಈ ಒಂದು ಶಾಪಿಂಗ್ ಮಾಲ್ ಅಲ್ಲಿ. ಯಾರು ಹೆಂಗ ಬೇಕಾದ್ರೂ ಹೋಗಿ ಶಾಪಿಂಗ್ ಮಾಡ್ಬೋದು. 99 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಶಾಪಿಂಗ್. ಸೊ ದಯವಿಟ್ಟು ನನಗೋಸ್ಕರ ಒಂದು ಸಣ್ಣದಾದ್ರೂ ಇವತ್ತು ಶಾಪಿಂಗ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊಳ್ತೀನಿ. ತುಂಬಾ ಅದ್ಭುತವಾಗಿದೆ ಕಲೆಕ್ಷನ್ಸ್. ಹಾಗೆ ಏನಪ್ಪಾ, ಫೋಟೋನ ಹೇಗ್ ಫೋಟೋ ಆಗತ್ತೆ? D boss. ದಾವಣಗೆರೆಯಲ್ಲಿರೋ ತಾಯಿ ದುರ್ಗಮ್ಮನ ಆಶೀರ್ವಾದ ನಮ್ಮೆಲ್ರಿಗೂ ಇರ್ಲಿ ಅಂತ ಹೇಳ್ತಾ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೆ ಆರೋಗ್ಯ ಕೊಟ್ಟು ಹೀಗೆ ಖುಷಿಯಿಂದ ನೆಮ್ಮದಿಯಿಂದ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Davangere, I love you. Thank you so much. ಮತ್ತೊಮ್ಮೆ ಬರ್ತೀನಿ ಆದಷ್ಟು ಬೇಗ, ಸರಿನಾ?
Rachita ma'am, just small question, Rachita ma'am. So complete mall experience ಹೇಗಿತ್ತು?
ತುಂಬಾ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ ಕಲೆಕ್ಷನ್ಸ್. ನಾನು ಅದೇ ಹೇಳಿದೆ. ಬಾಯ್ ಬಾಯ್ ಬಾಯ್. ಸೊ ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ನಾನು ಅದೇ ಹೇಳಿದೆ ಪ್ರತಿ ಒಂದು. ಅಂಡ್ ಇವತ್ತು ಒಂದೇ ದಿನ ಮಾತ್ರ ಆಫರ್ ಅಂತ ಅನ್ಕೊಂಡೆ 99 ರುಪೀಸ್, ಬಟ್ ಇಲ್ಲ, ಪ್ರತಿದಿನ ಇರುತ್ತಂತೆ. ಸೊ it's very affordable, ಆರಾಮ್ಸೆ ಹೋಗಿ ಶಾಪಿಂಗ್ ಮಾಡ್ಬೋದು.
ನೀವು ಕಂಪ್ಲೀಟ್ ಮಾಲ್ ಅಲ್ಲಿ ನೋಡಿರುವಂತಹ ಪ್ರತಿಯೊಂದು ಉಡುಗೊರೆಯಲ್ಲಿ anything that you like the most?
I love it and they gifted me.
Oh wow, okay, super.
ಆ ಗಿಫ್ಟ್ ಜೊತೆಗೆ ಈ ಎಲ್ಲ ಗಿಫ್ಟ್ ನನಗೆ ಇರುವಂತದ್ದು.
Ma'am, sorry, ಕೊನೆಯದಾಗಿ I think ನಿಮ್ಮ ಮೂವಿ ಬಗ್ಗೆ ಒಂದು glimpse, I think any upcoming movie?
ಇಲ್ಲ ಇಲ್ಲ, ಸಿನಿಮಾ ಎಲ್ಲ ಮುಗ್ದಾದ್ಮೇಲೆ ಅದ್ರ ಬಗ್ಗೆ ಮಾತಾಡ್ತೀನಿ.
<laughs> All right.
Thank you. ಹಾ.
ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರ್ಲಿ ಫಾರ್ ನಮ್ಮ ಬ್ಯೂಟಿ ಕ್ವೀನ್ Rachitha ram. ತುಂಬಾ ತುಂಬಾ ಧನ್ಯವಾದಗಳು ಅಂತ ಹೇಳ್ತಾ, ಫೈನಲಿ ನಮ್ಮ ದಾವಣಗೆರೆಯಲ್ಲಿ ಬಂದಿದೆ the most famous and the most amazing complete family shopping experience ಅನ್ನ ಕೊಡುವಂತಹ, 20 ವರ್ಷಗಳ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಇರುವಂತಹ ಅನುಭವವನ್ನು ನಿಮಗೋಸ್ಕರ ದಾವಣಗೆರೆಯಲ್ಲಿ ತಂದಿದ್ದಾರೆ the Chennai shopping mall Davangere.
G, ಏನು Rachitha ram ನೋಡಕ್ ಬಂದಿರಾ?
Madam, madam, back luggage counter, luggage counter right side. Back luggage counter.
ಜಾಗ್ರತ, ಬಂಗಾరం ಜಾಗ್ರತ.
जाइए जाइए, अंदर जाइए.
ಈಗ OBC ST Morcha state ex ಮಹಾನಗರ ಪಾಲಿಕೆ.